ಗಣತಿ ಶಿಕ್ಷಕರಿಗೆ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಪ್ರಗತಿ ಕುಂಠಿತ ಆಗಿರುವ ಬಗ್ಗೆ ಸಮಜಾಯಿಷಿಕೆ ನೀಡುವಂತೆ 266 ಶಿಕ್ಷಕರಿಗೆ ನೋಟಿಸ್ ನೀಡಲಾಗಿದ್ದು, ಗಣತಿ ಶಿಕ್ಷಕರು ಗಣತಿ ಕಾರ್ಯ ಮಾಡದೆ ನೋಟಿಸ್ ಹಿಂಪಡೆಯುವಂತೆ ಒತ್ತಾಯಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿ ಮುಂದೆ ಭಾಗಿಯಾಗಿದ್ದರು. ಈ ಸಂದರ್ಭ ಸಮಸ್ಯೆ ಕುರಿತಂತೆ ಮಾತನಾಡಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಅಧ್ಯಕ್ಷ ಪ್ರಸನ್ನ ಕೆಎಸ್, ರಾಜ್ಯದಲ್ಲಿ ಸಾಮಾಜಿಕ ಹಾಗೂ ಆರ್ಥಿಕ ಗಣತಿ ನಡೀತಾ ಇದೆ. ಇಲಾಖಾವಾರು ಕೊಡಗು ಜಿಲ್ಲೆ ಗಣತಿ ಸಮೀಕ್ಷೆಯಲ್ಲಿ ರಾಜ್ಯದಲ್ಲಿ 5ನೇ ಸ್ಥಾನ ಪಡೆದಿದ್ದು, 85%ರಷ್ಟು ಗುರಿ ಸಾಧನೆ ಮಾಡಿದ್ದೇವೆ. ನಮ್ಮ ಶಿಕ್ಷಕರು ಅತ್ಯಂತ ನಿಷ್ಠೆ ಮತ್ತು ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲದೆ ನಮ್ಮ ಜಿಲ್ಲೆ ಗುಡ್ಡಗಾಡು ಪ್ರದೇಶ ಮತ್ತು ಹಲವಾರು ಸಮಸ್ಯೆಗಳ ನಡುವೆಯೂ ನಾವು ಗಣತಿಯಲ್ಲಿ ಮುಂಚೂಣಿಯಲ್ಲಿದ್ದೇವೆ. ಇದಾಗಿಯೂ ಇಲಾಖೆಯ ಮೇಲಾಧಿಕಾರಿಗಳು ಗಣತಿದಾರರಿಗೆ ನೋಟಿಸ್ ನೀಡಿರುವುದು ಮಾನಸಿಕವಾಗಿ ತೀವ್ರ ನೋವುಂಟು ಮಾಡಿದೆ ಎಂದು ಹೇಳಿದರು.
3 ದಿವಸ 14 ದಿವಸಗಳ ಕಾಲ ಕೆಲಸ ಮಾಡಿ ಬೆಳಗಿಂದ ಸಂಜೆವರೆಗೆ ಅವ್ರಿಗೆ ಬೆಳಿಗ್ಗೆ ಮನೆಯಿಂದ ಹೊರಟ್ರೆ ಊಟ ಇಲ್ಲ, ತಿಂಡಿ ಇಲ್ಲ, ಬಸ್ ವ್ಯವಸ್ಥೆಗಳಿಲ್ಲ, ವೆಹಿಕಲ್ ವ್ಯವಸ್ಥೆಗಳಿಲ್ಲ. ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗಿದ್ದಾರೆ. ನಿನ್ನೆನೂ ಕೂಡ ನೀವು ಪೇಪರ್ ನೋಡಿದಿರಿ, ದಾನಮ್ಮ ಅನ್ನೋ ಒಬ್ಬರು ಶಿಕ್ಷಕರು ಸತ್ತು ಕೂಡ ಹೋಗಿದ್ದಾರೆ. ಈ ವಿಚಾರದಲ್ಲಿ ಬಹಳಷ್ಟು ಶಿಕ್ಷಕರು ಒತ್ತಡದಿಂದ ಸತ್ತೋಗಿದ್ದಾರೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದೆ. ಆಮೇಲೆ ವಿರಾಜಪೇಟೆ ತಾಲೂಕು, ಮಡಿಕೇರಿ ತಾಲೂಕಿನಲ್ಲಿ ಒಬ್ಬರು ಶಿಕ್ಷಕಿಗೆ ನಾಯಿ ಕಚ್ಚಿದೆ. ನಮ್ಮಲ್ಲೂ ಕೂಡ ಅನೇಕ ಜನರಿಗೆ ನಾಯಿ ಕಚ್ಚಿದೆ. ಇಷ್ಟೆಲ್ಲ ಸಮಸ್ಯೆ
ಜೊತೆಗೆ ಎಷ್ಟೇ ಹಬ್ಬ ಹರಿದಿನಗಳನ್ನು ಬಿಟ್ಟು ನಾವು ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ರು ಕೂಡ ನಮಗೆ ನೋಟಿಸನ್ನು ನೀಡಿರ್ತಕ್ಕಂತಹದ್ದು ಮನಸ್ಸಿಗೆ ತುಂಬಾ ಖೇದಕರವಾದಂತಹ ವಿಷಯ. ಈ ಒಂದು ವಿಷಯವನ್ನ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸ್ಕೊಡೋದ್ರ ಜೊತೆಗೆ ಈಗ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಕೊಡೋದ್ರ ಜೊತೆಗೆ ನಮಗೆ ಇನ್ನೂ ಕೂಡ ಕೆಲವೊಂದಿಷ್ಟು ದಿನಗಳ ಕಾಲಾವಕಾಶ ಬೇಕು. ಯಾಕೆ ನಾಳೆಗೆ ಇದನ್ನ ಮುಗಿಸಿ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಾವು ಶ್ರಮ ಹಾಕ್ತಾ ಇದೀವಿ, ನೋಡ್ತಾ ಇದೀವಿ. ಆದ್ರಿಂದ ಈ ಒಂದು ಅಂಶವನ್ನು ಕೂಡ ನಾವು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಯುತ ಕೃಷ್ಣಪ್ಪ ಸರ್ಗೆ ತಿಳಿಸ್ಕೊಡ್ಬೇಕು. ಆದ್ರಿಂದ ತಮ್ಮೆಲ್ಲ ನೋವುಗಳನ್ನ ನೀವು ಗುಂಪಿನಲ್ಲಿ ತೋಡ್ಕೊಂಡಿದ್ದೀರಿ. ಆ ನೋವನ್ನ ಇವತ್ತು ಪರಿಹಾರ ಮಾಡುವಂತಹ ನಿಟ್ಟಿನಲ್ಲಿ ನಾವು ಇಲ್ಲಿ
ಅದಾದ ಮೇಲೆ ಬಹಳ ದಿವಸನೇ ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಹೋಗಿ ಫೀಲ್ಡಿಗೆ, ಹೋಗಿ ಫೀಲ್ಡಿಗೆ, ಹೋಗಿ ಫೀಲ್ಡಿಗೆ. ಮೆಟೀರಿಯಲ್ಸ್ ಇಲ್ಲ, ಮೆಟೀರಿಯಲ್ಸ್ ಕೊಟ್ಟಿಲ್ಲ ಮೇಡಮ್, ಮಾತಾಡ್ತಾ ಇದ್ದಾರೆ.
ಯೋಜನೆಯಾದಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಗಣತಿ ಕಾರ್ಯವನ್ನು ದಿನಾಂಕ 22ರಿಂದ ಪ್ರಾರಂಭ ಮಾಡಿ ಇವತ್ತಾಗಲೇ 6ನೇ ತಾರೀಕಾಗಿದೆ. 14ನೇ ದಿವಸಕ್ಕೆ ಇವತ್ತು ನಾವು ಗಣತಿ ಕಾರ್ಯಕ್ಕೆ ಕಾಲಿಟ್ಟಿದ್ದೀವಿ. ಗಣತಿ ಕಾರ್ಯ 22ರಲ್ಲಿ ಪ್ರಾರಂಭ ಆದರೂ ಕೂಡ ಸರ್ಕಾರದ ಒಂದು ಆ್ಯಪನ್ನು ಏನು ಮಾಡಿದ್ರು ಅದರ ವೈಫಲ್ಯದಿಂದಾಗಿ ಆ್ಯಪ್ 5 ದಿನಗಳ ಕಾಲ ಪ್ರತಿ ದಿವಸ ವ್ಯತ್ಯಾಸ ಆಗಿದ್ದನ್ನು ತಾವೆಲ್ಲ ಗಮನಿಸಿದಿರಿ. 5 ದಿನಗಳ ಕಳೆದ ನಂತರ 27ರಿಂದ ಆ್ಯಪ್ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ 27ರಿಂದ ನಮ್ಮ ಎಲ್ಲ ಶಿಕ್ಷಕರು 22ರಿಂದನೇ ಎಲ್ಲ ಶಿಕ್ಷಕರು ಕೆಲಸವನ್ನು ಮಾಡ್ತಾ ಇದ್ರು ಕೂಡ 27ರಿಂದ ಈ ಗಣತಿ ಕಾರ್ಯ ವೇಗವನ್ನು ಪಡ್ಕೊಂಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈ ಗಣತಿ ಕಾರ್ಯವನ್ನು ಮಾಡಲಿಕ್ಕೆ ಈ ಹಿಂದೆ ನಮಗೆ ಮನೆ ಪಟ್ಟಿಯನ್ನು ಕೊಡ್ತಾ ಇದ್ರು. ನಮ್ಮ BO ಆಫೀಸಲ್ಲಿ ಒಂದು ಇದೆ ಅಂತ ಹೇಳಿದ್ರೆ ಅದನ್ನ ನಾವು ಸರ್ವೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನ ಡಿಲೀಟ್ ಮಾಡಲಿಕ್ಕೆ ನಮ್ಮ ಆ್ಯಪಲ್ಲಿ ಅವಕಾಶ ಇಲ್ಲ, ಅದನ್ನ ಮೇಲ್ವಿಚಾರಕರು ಮಾಡಬೇಕು. ಹಾಗಾಗಿ ಪ್ರತಿ ಗಣತಿದಾರರ ಆ್ಯಪ್ನಲ್ಲಿ 25ರಿಂದ 30% ಅಷ್ಟು ಖಾಲಿ ಮನೆಗಳು ಮತ್ತು ಆ ಸರ್ಕಾರಿ ಕಚೇರಿಗಳು ಮತ್ತು ವಾಸ ಇಲ್ಲದೆ ಇರ್ತಕ್ಕಂಥದ್ದು ಇದೆ, ಅದನ್ನ ಕೊಟ್ಟಿರ್ತಾರೆ.
ಮತ್ತೆ ಸ್ವಂತ ಊರಿನಲ್ಲಿ ಮಾಹಿತಿ ಕೊಟ್ಟಿರ್ತಾರ ಅವರು.
ಅಂತ ಪ್ರಕರಣಗಳು ಇರೋದ್ರಿಂದ ಅವುಗಳನ್ನ ಈಗಾಗಲೇ ಅವರು ಪ್ರತಿದಿನ ಆ ಆ್ಯಪನ್ನು ಅಪ್ಡೇಟ್ ಮಾಡಿ ಈಗೇನು ಖಾಲಿ ಮನೆ ಅಂತ ಇದೆ ಅದನ್ನ ಮಾಹಿತಿ ಪಡ್ಕೊಂಡು ಅದನ್ನ ಡಿಲೀಟ್ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಇವತ್ತು ನಮ್ಮ ಜಿಲ್ಲೆಯ ಅಚೀವ್ಮೆಂಟು ಬಹಳ ಹೆಚ್ಚಾಗ್ತಾ ಇತ್ತು. ಆ ಕೆಲಸವನ್ನ ಅವ್ರು ಮಾಡಿಲ್ಲ. ಇವತ್ತು ಖಾಲಿ ಮನೆಗಳನ್ನ ಹುಡುಕಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ನಿಮಗೆ ಗೊತ್ತಿದೆ, ಮತ್ತು ಯಾವುದೇ ರೀತಿ ವಾಹನ ಸೌಲಭ್ಯಗಳಿಲ್ಲ. ಈ ಹಿಂದೆ ಹಾಕಿರ್ತಕ್ಕಂಥ ಯಾವುದೇ ಸಮೀಕ್ಷೆ ಆದರೂ ಯಾರು ಶಿಕ್ಷಕರು ಗಣತಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಆ ಪ್ರದೇಶದಲ್ಲೇ ಅವರನ್ನ ಅಲರ್ಟ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ಈ ಬಾರಿ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ, ಅವರು ವೃತ್ತಿ ಮಾಡ್ತಕ್ಕಂಥ ಸ್ಥಳವನ್ನ ಬಿಟ್ಟು ತುಂಬಾ ದೂರದ ಪ್ರದೇಶಗಳಿಗೆ, ಅವರಿಗೆ ಅಪರಿಚಿತವಾದಂಥ ಪ್ರದೇಶಗಳಿಗೆ ಹಾಕಿರ್ತಕ್ಕಂಥದ್ದು ಕೂಡ ನಮ್ಮ ಶಿಕ್ಷಕರು ಗಣತಿಯನ್ನ ಸಂಪೂರ್ಣಗೊಳಿಸುವಲ್ಲಿ ಸ್ವಲ್ಪ ಎಡೆದು ತೊಡರನ್ನ ಉಂಟಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈಗಾಗಲೇ ನಮ್ಮ ಶಿಕ್ಷಕರು 85%ರಷ್ಟು ಗಣತಿ ಕಾರ್ಯವನ್ನು ಪೂರ್ಣಗೊಳಿಸಿದ್ದಾರೆ. ತುಂಬಾ ಶಿಕ್ಷಕರು ಇವತ್ತು 30-35% ಶಿಕ್ಷಕರು ಇವತ್ತು ಗಣತಿ ಕಾರ್ಯವನ್ನು 100% ಮಾಡಿದ್ದಾರೆ. ಆದರೆ ಅವರಿಗೂ ಕೂಡ ಇವತ್ತು ಬ್ಯಾಲೆನ್ಸ್ ಇದೆ, ನಿಮ್ಮ ಟಾರ್ಗೆಟ್ ಅನ್ನು ಅಚೀವ್ ಆಗಿಲ್ಲ ಅಂತಕ್ಕಂಥದ್ದು ಆ್ಯಪ್ನಲ್ಲಿ ತೋರಿಸ್ತಾ ಇದೆ. ಇದಕ್ಕೆ ಕಾರಣ ಇಷ್ಟೇ, ಅಲ್ಲಿ ಸಾಕಷ್ಟು ಖಾಲಿ ಮನೆಗಳಿದೆ. ಆ ಖಾಲಿ ಮನೆಗಳನ್ನ ಗಣತಿದಾರರು ಡಿಲಿ ಸಂಖ್ಯೆಗಳನ್ನ RR ನಂಬರ್ಗೆ UHID ಸಂಖ್ಯೆಗಳನ್ನ ಅಂಟಿಸುವ ಮೂಲಕ, ಆ ಮೂಲಕ ನೀವು ಜಿಯೋ ಟ್ಯಾಗ್ ಮೂಲಕ ನೀವು ಗೂಗಲ್ ಮ್ಯಾಪ್ನಲ್ಲಿ ಹುಡ್ಕೊಂಡೋಗಿ ಗಣತಿಯನ್ನ ಮಾಡಬೇಕು ಅಂತೇಳಿ ಸರ್ಕಾರ ಆದೇಶವನ್ನು ಕೊಟ್ಟಿತ್ತು. ಆದರೆ ಆ ಆ್ಯಪ್ ಸರಿಯಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದನ್ನ ತಾವೆಲ್ಲ ಗಮನಿಸಿದ್ದೀರಿ. ಅದರ ಜೊತೆಗೆ ಈ UHIDಯನ್ನು ಅಂಟಿಸುವಾಗ ಈ ಸರ್ಕಾರಿ ಕಟ್ಟಡಗಳು, ಶೌಚಾಲಯಗಳು ಮತ್ತು ಒಂದು ಮನೆಗೆ ಎರಡೆರಡು UHIDಗಳನ್ನು ಹಾಕ್ತಕ್ಕಂಥದ್ದು, ಒಂದು ಮನೆಗೆ 3-4 UHIDಗಳನ್ನು ಹಾಕ್ತಕ್ಕಂಥದ್ದು ಹಾಗೂ RR number ಇಲ್ಲದೆ ಇರ್ತಕ್ಕಂಥದಕ್ಕೆ NA ಅಂತ ಹಾಕಿ ಅದಕ್ಕೆ UHID ಸಂಖ್ಯೆಗಳನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಕುಟುಂಬಗಳಿಗಿಂತ 25% ಹೆಚ್ಚು UHID ಸಂಖ್ಯೆಗಳನ್ನು ಇವತ್ತು ಮನೆ ಮನೆಗಳಿಗೆ ಅಂಟಿಸಿ ಹೋಗಿದ್ದಾರೆ. ಆ 25 ಮನೆಗಳು ಇವತ್ತು ನಾವು ಎಲ್ಲ ಶಿಕ್ಷಕರು ಬೆಳಿಗ್ಗೆ
ಬಳಿಕ ಆಗಮಿಸಿದ ಬಿಇಒ ಕೃಷ್ಣಪ್ಪ ಶಿಕ್ಷಕರನ್ನ ಮನವೊಲಿಸಿ ಗಣತಿಗೆ ಮುಂದಾಗುವಂತೆ ತಿಳಿಸಿದರು. ಇದಕ್ಕೆ ಒಪ್ಪದ ಗಣತಿದಾರರು ತಮ್ಮ ಸಮಸ್ಯೆಯನ್ನ ತಹಶೀಲ್ದಾರ್ ಅವರಿಗೆ ವ್ಯಕ್ತಪಡಿಸಬೇಕು, ಅವರು ಇಲ್ಲಿಗೆ ಆಗಮಿಸುವಂತೆ ಕೋರಿಕೊಂಡರು. ವಿಷಯ ತಿಳಿದ ತಹಶೀಲ್ದಾರ್ ಕೃಷ್ಣಮೂರ್ತಿ ಅವರು ಸ್ಥಳಕ್ಕೆ ಆಗಮಿಸಿದರು. ಸಮಸ್ಯೆಗಳ ಬಗ್ಗೆ ಶಿಕ್ಷಕ ಶಾಂತಕುಮಾರ್ ತಿಳಿಯಪಡಿಸಿದರು. ಮೊದಲಿಗೆ ಗಣತಿ ಪ್ರದೇಶದಲ್ಲಿ ಹಲವು ಖಾಲಿ ಮನೆಗಳಿದ್ದು ಅವುಗಳನ್ನು ತಕ್ಷಣ ಆ್ಯಪ್ನಿಂದ ತೆಗೆದುಹಾಕಬೇಕು. ಬೇರೆ ಸಮೀಕ್ಷಾದಾರರು ಪೂರ್ಣಗೊಳಿಸಿರುವ UHID ಸಂಖ್ಯೆಗಳನ್ನು ಪ್ರಥಾ ಮತ್ತು ಕೆಎಸ್ಬಿಸಿ ಆ್ಯಪ್ನಿಂದ ತೆಗೆದುಹಾಕಬೇಕು. ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಇಲ್ಲದಿರುವ ಮನೆಗಳ UHID ಸಂಖ್ಯೆಗಳನ್ನು ತೆಗೆದುಹಾಕಬೇಕು. ಹಲವು ಮೇಲ್ವಿಚಾರಕರು ಸೂಕ್ತವಾದ ಮಾರ್ಗದರ್ಶನ ನೀಡ್ತಾ ಇಲ್ಲ. ತಾಂತ್ರಿಕ ಸಿಬ್ಬಂದಿಯಿಂದ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಇನ್ನು ಮುಂತಾದ ಸಮಸ್ಯೆಗಳು ಪ್ರತಿನಿತ್ಯ ಕಾಡ್ತಾ ಇದ್ದು, ಗಣತಿದಾರರು ತುಂಬಾ ತೊಂದರೆಯನ್ನ ಅನುಭವಿಸಿದ್ದೇವೆ ಎಂದರು.
ಶಿಕ್ಷಕರು ಹೋಗಿ ಅವರವರ ಕ್ಷೇತ್ರದಲ್ಲಿ ಗಣತಿ ಮಾಡ್ತಾ ಇದ್ದಾರೆ, ಅವರಿಗೆ ಮನೆ ಸಿಗ್ತಾ ಇಲ್ಲ. ಆ್ಯಪ್ಗಳಲ್ಲಿ ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ. ಆ್ಯಪಲ್ಲಿ ಮನೆನೇ ಸಿಕ್ಕಿಲ್ಲ ಅಂದ್ರೆ ಅವರು ಲಾಗಿನ್ ಆಗೋದು ಹೇಗೆ? ಈಗ ನಿಮ್ಗೆ ನೆಟ್ ಇಲ್ಲ ಅಂತಂದ್ರೆ ನೀವು ಹೇಗೆ ನೆಟ್ವರ್ಕಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗಲ್ವೋ ಹಾಗೇನೆ ಆ್ಯಪಲ್ಲಿ ಮನೆಗಳು ಸಿಕ್ಕಿಲ್ಲ ಅಂದ್ರೆ ಲಾಗಿನ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಅವರು ಲಾಗಿನ್ ಆಗಿರುವೆ ಹೊರತು ಯಾವುದೇ ರೀತಿ ನಿರ್ಲಕ್ಷ್ಯ ಅಲ್ಲ, ಮತ್ತೊಂದಲ್ಲ. ಇದನ್ನ ಗಮನಿಸದೇ ಇರತಕ್ಕಂಥ ಅಧಿಕಾರಿಗಳು ಯಾವ ಒಂದು ಮನೋವೃತ್ತಿಯನ್ನ ಇಟ್ಕೊಂಡು ಈ ಕೆಲಸ ಮಾಡಿದರೆ ಗೊತ್ತಿಲ್ಲ. ವಿಶ್ವ ಶಿಕ್ಷಕರ ದಿನದಂದೇ ಶಿಕ್ಷಕರಿಗೆ 170 ಜನರಿಗೆ ಕುಶಾಲನಗರ ಮತ್ತು ಸೋಮವಾರಪೇಟೆ ತಾಲೂಕಿನಲ್ಲಿ ಏನು ಇವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ನೀವು ಕರ್ತವ್ಯ ನಿರ್ಲಕ್ಷ್ಯವನ್ನು ಮಾಡಿದ್ದೀರಿ, ನಿನ್ನೆ ಲಾಗಿನ್ ಆಗಿಲ್ಲ ಅಂತ ಹೇಳಿ. ವಾಸ್ತವಾಂಶವನ್ನು ಅರ್ಥ ಮಾಡ್ಕೊಳ್ಳದೆ ಈ ನೋಟಿಸ್ ಕೊಟ್ಟಿರೋದನ್ನ ನಾವು ತೀವ್ರವಾಗಿ ಸಂಘ ಖಂಡಿಸ್ತಾ ಇದೆ. ಇವತ್ತು ನಮ್ಮ ಶಿಕ್ಷಕರ ಸಮಸ್ಯೆಗಳು ಏನಿದೆ, UHIDಗಳನ್ನ ಡಿಲೀಟ್ ಮಾಡ್ತಕ್ಕಂಥದ್ದು. ಇವತ್ತು ಮೇಲ್ವಿಚಾರಕರು ಹೇಳ್ತಾರೆ ಖಾಲಿ ಮನೆಗಳನ್ನ ನೀವು ಬಂದು ತೋರಿಸ್ಕೊಡ್ಬೇಕು ಅಂತೇಳಿ. ಇಷ್ಟು ದಿನ
ಒಂದಿನ ನಮಗೆ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಾ ಇಲ್ಲ. ಏನ್ ಮಾಡೋದು ನಾವು? ಎಲ್ಲಿ ಮನೆ ಸಿಕ್ಕಿದ್ರೆ ಮಾಡೋಣ. ಮನೆ ಸಿಕ್ಕಿದ್ರೆ ಮಾಡೋದಕ್ಕೆ ಯಾರ್ದೂ ಅಭ್ಯಂತರ ಇಲ್ಲ. ಮತ್ತೆ ಈ ನಮ್ಮ ಏನೋ ಗಣತಿ ಆಗಿದೆ ಲಿಸ್ಟು. ಈಗ ಟೀಚರ್ಸ್ಗೆ ಒಂದು ಲಿಸ್ಟ್ ಶೇರ್ ಆಗಿದೆ. ಅವರ ಆಪಲ್ಲಿ ಡಿಸ್ಪ್ಲೇ ಆಗ್ತಿರತಕ್ಕಂಥ ರಿಮೂವ್ ಆಗ್ತಾ ಇಲ್ಲ. ಮತ್ತೆ ತುಂಬಾ ಗಣತಿದಾರರಿಗೆ ಗಣತಿ ಮುಗಿದ ತಕ್ಷಣ 50.
ಏಳನೇ ಸ್ಥಾನಕ್ಕೆ ಇಳಿದಿದ್ವಿ. ಯಾಕಂತೇಳಿ ನಮ್ಮ ಶಿಕ್ಷಕರಿಗೆ ಅದು ಸಮಸ್ಯೆ ಇದೆ, ನನಗೆ ಗೊತ್ತುಂಟು. ಆದರೆ ನಮಗೆ ಕಾಲಮಿತಿಯಲ್ಲಿ ಈ ಒಂದು ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕಾಗಿರೋದ್ರಿಂದ ನಾವು ತೀರಾ ಅನಿವಾರ್ಯವಾಗಿ ನಾವು ಸರ್ಕಾರಿ ನೌಕರರಾಗಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲೇಬೇಕಾಗಿದೆ. ನಮ್ಮ ಶಿಕ್ಷಕರ ಸಮಸ್ಯೆ ನನಗೆಲ್ಲ ಚೆನ್ನಾಗಿ ಅರ್ಥ ಆಗಿದೆ. ನಾವು ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆ್ಯಕ್ಟಿವ್ ಆಗಿ ಆಮೇಲೆ ಇನ್ನು 2 ದಿವಸದಲ್ಲಿ ನಮ್ಮ ಇರ್ತಕ್ಕಂಥ ಆಮೇಲೆ ನಮಗೆ ಕೊಟ್ಟಂಥ ಟಾರ್ಗೆಟನ್ನು ಮುಗಿಸ್ಬೇಕಂತಕ್ಕಂಥ ಒಂದೇ ಒಂದು ಕಾರಣದಿಂದ ನಾವು ಕಾರಣಕ್ಕೆ ನೋಟಿಸ್ ಸರ್ವ್ ಮಾಡಿದ್ವಿ. ನಿಮ್ಮ ಸೇವೆಗೆ ನಾವು ಅಭಾರಿಯಾಗಿದ್ದೀವಿ. ದಯಮಾಡಿ ಜನಪ್ರತಿನಿಧಿ ಕಾಯ್ದೆ ಜಾರಿಯಲ್ಲಿದೆ, ನಾವು ಈ ಥರ ಸ್ಟ್ರೈಕ್ ಮಾಡ್ತಕ್ಕಂಥದ್ದು ತರವಲ್ಲ. ತಾವು ದಯಮಾಡಿ ನೀವು ನಿಮ್ಮ ಸಮೀಕ್ಷೆ ಕಾರ್ಯವನ್ನು ಇವತ್ತು ನಾಳೆ ಮುಗಿಸ್ಬೇಕಂತ ನನ್ನ ಒಂದು ರಿಕ್ವೆಸ್ಟ್. ನಾನು
ತಲೆಯಲ್ಲಿ ಹಾಕೊಂಡು ಇವತ್ತು ಯಾವ್ಯಾವ್ದು ಸಂಬಂಧ ಪಡೆದವರು ಔಟ್ ಸೋರ್ಸ್ ಅವರು ನಮ್ಮ ಟೀಚರ್ಸ್ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಔಟ್ ಸೋರ್ಸ್ ಅವರು. ಆದರೂ ಇದೆಲ್ಲವನ್ನು ಸಹಿಸಿದ್ವಿ ಅಂತಂದರೆ because of ನಮ್ಮ ಇಲಾಖೆಯ ಒಂದು ಮರ್ಯಾದೆ ಹೋಗಬಾರ್ದು. ನಮಗೆ ಶಿಕ್ಷಕರು ಯಾವ್ದೇ ಟೀಚರ್ ನಮಗೆ ಏನು ಗೌರವ ಇದೆ ಅದನ್ನು ಕಾಪಾಡ್ಕೋಬೇಕು ಅನ್ನೋದು. ಆದರೆ ಈ ಒಂದು ಸಮೀಕ್ಷೆಯಲ್ಲಿ ನಾವು ಅನುಭವಿಸಿದಂಥ ನೋವು ಎಂತೆಂಥ ದೊಡ್ಡ ಮಟ್ಟದ ಜನಗಣತಿ ಮಾಡುವಾಗಲಾಗಲಿಲ್ಲ, ಬೇರೆ ಬೇರೆ ಮಕ್ಕಳ ಸಮೀಕ್ಷೆ ಮಾಡಿದಾಗ ಆದಾಗ ಆಗಲಿಲ್ಲ. ಈಗ ಎಲ್ಲರೂ ಜಾಗೃತರಾಗಿದ್ದಾರೆ. ಹೋದಾಗ ನಮ್ಮ ಫೋಟೋ ತಗೊಳ್ತಾರೆ, ವಿಡಿಯೋ ಮಾಡ್ಕೊಳ್ತಾರೆ, ಅವಹೇಳನ ಮಾಡ್ತಾರೆ. ನಿನ್ನೆ ನಮ್ಮ ಉಪಾಧ್ಯಕ್ಷರು ಸೌಭಾಗ್ಯ ಮೇಡಮ್ ಒಂದು ಕಡೆ ಹೋಗ್ತಾರೆ, ಭಾಳಷ್ಟು ವಾದ ವಿವಾದ ಆಗುತ್ತೆ.
ಇವೆಲ್ಲವೂ ನಮ್ಮ ಇಲಾಖೆ ಯಾಕೆ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಹೇಳೋದಿಲ್ಲ? ಇಲಾಖೆ ಗೊತ್ತಿಲ್ವಾ? ಆಯಾಯ ಭಾಗದ ಕ್ಲಸ್ಟರ್ನ CRPಗಳಿಗೆ ಗೊತ್ತಿಲ್ವಾ? ಆ ಕ್ಲಸ್ಟರ್ ವ್ಯಾಪ್ತಿಗೊಳಪಡತಕ್ಕಂಥ
ಸರ್, ಮೊನ್ನೆ ಒಂದ್ ಕಡೆ ಹೋದಾಗ ಶನಿವಾರ ಸಂಜೆನಲ್ಲಿ ಪೊರ್ಕೆ ತಗೊಂಡು ಹೊಡಿಯಕ್ ಬಂದಿದ್ರು ಒಂದ್ ಲೇಡಿ.
ಮತ್ತೆ
ಸರ್, ಅದಲ್ಲಿರ್ಲಿ, ನನಗೆ ಬೆಳಿಗ್ಗೆದು ಎಕ್ಸ್ಪೀರಿಯನ್ಸ್ ನಾನು ವಿಡಿಯೋ ಮಾಡಿದ್ದೆ. ಸಂಜೆ ನಾನು ಮುಗಿಸಿ 6:30 ನಾನು ಕೆನರಾ ಬ್ಯಾಂಕಿಂದ ಬರುವಾಗ ಇನ್ನೊಂದು ಎಕ್ಸ್ಪೀರಿಯನ್ಸ್ ಆಯ್ತು. ಒಂದು ಜನ ಕರೆದ್ರು ನನ್ನನ್ನ, ಏನಂತ ಹೇಳಿ, ಮೇಡಮ್ ನಮ್ಮ ಮನೆ ಗಣತಿ ಆಗಿಲ್ಲ ಬನ್ನಿ ಅಂತ. ನಾನು ನನ್ನ UHID ಇರ್ಬೋದು ಅಂತೇಳಿ ನಾನು ಆ ಮನೆಗೆ ಹೋದೆ. ನೋಡಿದ್ರೆ ಇದು ನನ್ನ UHID ಅಲ್ಲ ಸರ್, ಇದು ನನ್ನ UHID ವ್ಯಾಪ್ತಿಗೆ ಬರೋದಿಲ್ಲ, ಬೇರೆ ಟೀಚರ್ ಬಂದ್ರೆ ಮಾಡ್ತಾರೆ ಅಂತ ನಾನು ಹೇಳಿದೆ. ಆಗ ಮನುಷ್ಯ ಒಂದು ಮಾತು ಹೇಳಿದ್ರು, ನಿಮ್ಗೆ ಒಂದು ಮನೆ ಮಾಡಿದ್ರೆ ಈಗ ನನ್ನ ಮನೆ ನೀವು ಮಾಡಿದ್ರೆ ನಿಮ್ಗೆ 100 ರೂಪಾಯಿ ಸಿಗುತ್ತಲ್ಲ ಅಂತ ಹೇಳಿ. 100 ರೂಪಾಯಿಗೋಸ್ಕರ ನಾವು ಕೆಲಸ ಮಾಡ್ತಾ ಇಲ್ಲ, ಸರ್ಕಾರ ನಮ್ಗೆ ಕೈ ತುಂಬಾ ನಾವು ಮಾಡೋ ಕೆಲಸಕ್ಕೆ ಸಂಬಳ ಕೊಡ್ತಾ ಉಂಟು. ಅಂದ್ರೆ ಇದು ಸರ್ಕಾರಿ ಕೆಲಸ ನಾವು ಮಾಡ್ಬೇಕು, ಅದು ನಮ್ಮ ಒಂದು ಸಾಮಾಜಿಕ ಒಂದು ಬದ್ಧತೆ ಅಂತ ಹೇಳಿ ನಾವೆಲ್ಲರೂ ಕೆಲಸವನ್ನ ಮಾಡ್ತಿರೋದು. ಯಾರೇ ಆಗ್ಲಿ, ಈಗ ಎಲ್ಲರೂ ಏನಾಗಿದೆ ಅಂದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮನೆಗೆ 100 ರೂಪಾಯಿ ಕೊಡ್ತಾರೆ, ಟೀಚರ್ಸ್ಗೆ ಇಷ್ಟು ಕೊಡ್ತಾರೆ ಅನ್ನೋದೊಂದು ಮೀಡಿಯಾದಲ್ಲಿ ಒಂದು ಅಪಪ್ರಚಾರ ಆಗ್ಬಿಟ್ಟಿದೆ ಇದು. ಹಾಗೆ ಅವ್ರು ಕರೆದು ಕೇಳುವಾಗ ನಾನು ಇದೇ ಶಿವಪ್ಪ ಗುರ್ಗಿ ಸರ್ ಇದ್ದಾರೆ ಸರ್, ಅವ್ರ ಮನೆಗೆ ಹೋದಾಗ ನಾನು ಬೆಳಿಗ್ಗೆ 9 ಗಂಟೆಗೆ ನಾನು ಅವ್ರ ಮನೇಲಿ ಇದ್ದೀನಿ. ಆ ಮನೆನ ಮುಗಿಸಿ ಇನ್ನೊಂದ್ ಮನೆಗೆ ಬರುವಾಗ ಒಂದು ಮನುಷ್ಯ, ನಾನು ಒಬ್ಳೇ ಹೋಗಿರೋದು ಗಣತಿಗೆ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ, ನನ್ನ ಜೀವಕ್ಕೆ ಅಪಾಯ ಆಗಿದ್ದಿದ್ರೆ ಈಗ ನನ್ನನ್ನ ನಮ್ಮ ಮನೆಯ ಪರಿಸ್ಥಿತಿ ಏನಾಗ್ತಿತ್ತು, ಅಥವಾ ಎಲ್ಲ ನಮ್ಮ ಇದೇ ತರ ಅನುಭವ ಬೇರೆಯವ್ರಿಗೆ ಆಗಿದೆ, ಬೇರೆಯವ್ರಿಗೆ ಶೇರ್ ಮಾಡಿಲ್ಲ. ನಿನ್ನೆ ಅಚಾನಕ್, ಅದು ನಾನು ಬೇಕು ಅಂತ ಮಾಡಿದ ವಿಡಿಯೋ ಅಲ್ಲ, ಅದು ಅಚಾನಕ್ ಆಗಿ ನಾನು ಅವ್ರ ಮನೆದು UHID number ತೆಗಿಲಿಕ್ಕೆ ಅಂತ ಫೋಟೋ ಹಿಡಿದಾಗ ಆ ಮನುಷ್ಯ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾ ಸಡನ್ ಆಗಿ ನಾನು ವಿಡಿಯೋಗೆ ಹಾಕ್ಬಿಟ್ಟು ಸುಮ್ನೆ ನಿಂತ್ಕೊಂಡೆ ನಾನು, ಅವ್ರೇನ್ ಮಾತಾಡ್ತಾರೆ ಅಂತ ಕೇಳಲಿಕ್ಕೆ. ಅಂದ್ರೆ ಇಷ್ಟು ಎಷ್ಟೋ ಒಂದು ವ್ಯಥೆಗಳ ನಡುವೆಯೂ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಅಂದ್ರೆ ನಾವು ಯಾರನ್ನು ಕರ್ತವ್ಯ ಲೋಪ ಎಲ್ಲೂ ಯಾರು ಮಾಡಿಲ್ಲ, ಅದು ಎಲ್ಲರಿಗೂ ಗೊತ್ತಿದೆ. ಅಂದ್ರೆ ಈಗ ನಾವು ಹೇಳಿದಾಗೆ ಕೆಲವೊಂದ್ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೋದು, ಮನೆ ಸಿಗದೆ ಇರ್ಬೋದು, ಆ ಒಂದಿದ್ರಾಗಿ ನಮ್ದೆಲ್ಲೂ ಒಂದು ಕಡೆ ಕಡಿಮೆ ಗಣತಿ ನಾವು ಪ್ರೋಸೆಸ್ ಅಲ್ಲಿ ಇದ್ದೀವಿ ಬಿಟ್ರೆ ಯಾರು ಸಹ ಕರ್ತವ್ಯದಿಂದ ನಾವ್ ಯಾರನ್ನು ಇದ್ರೆ ನನ್ನ ಜೀವಕ್ಕೆ ಅಪಾಯ ಆಗಿದ್ದಿದ್ರೆ ಈಗ ನನ್ನನ್ನ ನಮ್ಮ ಮನೆಯ ಪರಿಸ್ಥಿತಿ ಏನಾಗ್ತಿತ್ತು, ಅಥವಾ ಎಲ್ಲ ನಮ್ಮ ಇದೇ ತರ ಅನುಭವ ಬೇರೆಯವ್ರಿಗೆ ಆಗಿದೆ, ಬೇರೆಯವ್ರಿಗೆ ಶೇರ್ ಮಾಡಿಲ್ಲ. ನಿನ್ನೆ ಅಚಾನಕ್, ಅದು ನಾನು ಬೇಕು ಅಂತ ಮಾಡಿದ ವಿಡಿಯೋ ಅಲ್ಲ, ಅದು ಅಚಾನಕ್ ಆಗಿ ನಾನು ಅವ್ರ ಮನೆದು UHID number ತೆಗಿಲಿಕ್ಕೆ ಅಂತ ಫೋಟೋ ಹಿಡಿದಾಗ ಆ ಮನುಷ್ಯ ಮಾತಾಡೋಕ್ ಸ್ಟಾರ್ಟ್ ಮಾಡ್ತಾ ಸಡನ್ ಆಗಿ ನಾನು ವಿಡಿಯೋಗೆ ಹಾಕ್ಬಿಟ್ಟು ಸುಮ್ನೆ ನಿಂತ್ಕೊಂಡೆ ನಾನು, ಅವ್ರೇನ್ ಮಾತಾಡ್ತಾರೆ ಅಂತ ಕೇಳಲಿಕ್ಕೆ. ಅಂದ್ರೆ ಇಷ್ಟು ಎಷ್ಟೋ ಒಂದು ವ್ಯಥೆಗಳ ನಡುವೆಯೂ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಅಂದ್ರೆ ನಾವು ಯಾರನ್ನು ಕರ್ತವ್ಯ ಲೋಪ ಎಲ್ಲೂ ಯಾರು ಮಾಡಿಲ್ಲ, ಅದು ಎಲ್ಲರಿಗೂ ಗೊತ್ತಿದೆ. ಅಂದ್ರೆ ಈಗ ನಾವು ಹೇಳಿದಾಗೆ ಕೆಲವೊಂದ್ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಇರ್ಬೋದು, ಮನೆ ಸಿಗದೆ ಇರ್ಬೋದು, ಆ ಒಂದಿದ್ರಾಗಿ ನಮ್ದೆಲ್ಲೂ ಒಂದು ಕಡೆ ಕಡಿಮೆ ಗಣತಿ ನಾವು ಪ್ರೋಸೆಸ್ ಅಲ್ಲಿ ಇದ್ದೀವಿ ಬಿಟ್ರೆ ಯಾರು ಸಹ ಕರ್ತವ್ಯದಿಂದ ನಾವು ಯಾರನ್ನು ನಾವು ಮಾಡಲ್ಲ ಅಂತ ಎಲ್ಲೂ ಹೇಳಿಲ್ಲ, ಅಥವಾ ನಾವು ಇದಕ್ಕೆ ಹೋಗೋದೇ ಇಲ್ಲ. ನೀವು ಹೇಳ್ದಂಗೆ ಎಲ್ಲರೂ ದಸರಾ ಮತ್ತೆ ಆಯುಧ ಪೂಜೆ ಮತ್ತೆ ಭಾನುವಾರಗಳನ್ನ ಈಗ ಮಕ್ಕಳ ಜೊತೆ ಪಬ್ಲಿಕ್ಸ್ ಎಂಜಾಯ್ ಮಾಡ್ತಿದ್ದಾರೆ. ನಾವು ಎಷ್ಟೋ ಮನೆಗೆ ಹೋದಾಗ ಸರ್, ಜನಗಳು ಸಿಗ್ತಾ ಇಲ್ಲ ನಮಗೆ. ಎಲ್ಲರೂ ಮಕ್ಕಳನ್ನ ಕರ್ಕೊಂಡು ಊರುಗಳಿಗೆ ಹೋಗಿದ್ದಾರೆ. ಅಂತ ಮನೆನ ನಾವೇನ್ ಮಾಡ್ಬೇಕು? ಬುಧವಾರ ಶಾಲೆ ಸ್ಟಾರ್ಟ್ ಆಗ್ತದೆ, ನೀವು ಬುಧವಾರ ಬನ್ನಿ ಅಂತಾರೆ. ನಾಳೆ ನಾವು ನಮ್ಮ ಗಣತಿ ಕಾರ್ಯನ ಮುಗಿಸ್ಕೊಡ್ಬೇಕು. ಆಗ ನಾವು ಬುಧವಾರ ಹೋದಾಗ ನಾಳೆ ನಮ್ಮ ಟಾರ್ಗೆಟ್ನ ನಾವೇನು ಅಂತ ತೋರಿಸ್ಬೇಕು? ಈ ತರ ಒಂದು ಸಂದರ್ಭಗಳು ನಾವೆಲ್ಲರೂ ಇವತ್ತು ಏನು ನಾವು
ನಮಗಾಗಿರ್ತಕ್ಕಂಥ ನೋವು ಮತ್ತು ಒತ್ತಡ ಏನಿದೆ ಅದನ್ನು ಪರಿಹರಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಇಲ್ಲಿಗೆ ಬಂದು ಸೇರಿರ್ತಕ್ಕಂಥದ್ದು. ಈಗ ಮಾನ್ಯ ತಹಶೀಲ್ದಾರ್ ಅವರು, ಸೋಮವಾರಪೇಟೆ ತಾಲೂಕು ಸೋಮವಾರಪೇಟೆ ಮಾನ್ಯರ ವಿಷಯ ಸಾಮಾಜಿಕ ಹಾಗೂ ಆರ್ಥಿಕ ಗಣತಿ ಕಾರ್ಯದಲ್ಲಿ ಶಿಕ್ಷಕರಿಗೆ ಆಗುತ್ತಿರುವ ಒತ್ತಡ ಹಾಗೂ ಶಿಕ್ಷಕರಿಗೆ ನೀಡಿರುವ ನೋಟಿಸನ್ನು ಹಿಂಪಡೆಯುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರದ ಸಾಮಾಜಿಕ ಹಾಗೂ ಆರ್ಥಿಕ ಗಣತಿ ಕಾರ್ಯವನ್ನು ನಮ್ಮ ಜಿಲ್ಲೆಯ ಶಿಕ್ಷಕರು ಅತ್ಯಂತ ನಿಷ್ಠೆ ಹಾಗೂ ಬದ್ಧತೆಯಿಂದ ಮಾಡುತ್ತಿದ್ದು, ಕೊಡಗಿನಂತಹ ಗುಡ್ಡಗಾಡು ಪ್ರದೇಶದಲ್ಲಿ ಹಲವಾರು ಸಮಸ್ಯೆಗಳ ನಡುವೆಯೂ ಇಲಾಖೆಯ ಅಂಕಿಅಂಶಗಳ ಪ್ರಕಾರ ಶೇಕಡ 70ರಷ್ಟು ಗುರಿ ಸಾಧನೆ ಮಾಡಿರುತ್ತಾರೆ. ಆದರೆ ವಾಸ್ತವವಾಗಿ ಶೇಕಡ 85ಕ್ಕಿಂತ ಹೆಚ್ಚು ಗುರಿ ಸಾಧನೆ ಮಾಡಿರುತ್ತಾರೆ. ಆದಾಗ್ಯೂ ಇಲಾಖೆಯ ಮೇಲಧಿಕಾರಿಗಳು ಶಿಕ್ಷಕರಿಗೆ ನೋಟಿಸ್ ನೀಡಿದ್ದು, ಇದರಿಂದ ಗಣತಿದಾರರಿಗೆ ಮಾನಸಿಕವಾಗಿ ತೀವ್ರ ನೋವು ಉಂಟಾಗಿರುತ್ತದೆ. ಆದ್ದರಿಂದ ಈಗ ನೀಡಿರುವ ನೋಟಿಸನ್ನು ಹಿಂಪಡೆದು ಗಣತಿ ಕಾರ್ಯವನ್ನು ಸುಗಮಗೊಳಿಸಲು ಅನುಕೂಲ ಮಾಡಿಕೊಡುವಂತೆ ವಿನಂತಿಸುತ್ತೇವೆ. ನಿಗದಿತ ಸಮಯದೊಳಗೆ ಗಣತಿ ಕಾರ್ಯ ಮುಗಿಸಲು ಗಣತಿದಾರರಿಗೆ ಈ ಕೆಳಗಿನ ಸಮಸ್ಯೆಯನ್ನು ಪರಿಹರಿಸಿದ್ದಲ್ಲಿ ಶ್ರಮಿಸಿ ಗುರಿ ಸಾಧನೆ ಮಾಡಲು ಸಾಧ್ಯವಾಗುವುದಿಲ್ಲ, ಪರಿಹರಿಸದಿದ್ದಲ್ಲಿ ಸಾಧ್ಯವಾಗುವುದಿಲ್ಲ. ಒಂದು, ಗಣತಿ ಪ್ರದೇಶದಲ್ಲಿ ಹಲವು ಖಾಲಿ ಮನೆಗಳಿದ್ದು ಅವುಗಳನ್ನು ತಕ್ಷಣ ಆಪ್ನಿಂದ ತೆಗೆದುಹಾಕಬೇಕು. ಬೇರೆ ಸಮೀಕ್ಷೆದಾರರು ಪೂರ್ಣಗೊಳಿಸಿರುವ UHID ಸಂಖ್ಯೆಗಳನ್ನು ವೃತ ಹಾಗೂ KSBC ಆಪ್ನಿಂದ ತೆಗೆದುಹಾಕಬೇಕು. ರೇಷನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಇಲ್ಲದಿರುವ ಮನೆಗಳ
ಈ ಸಂದರ್ಭ ಎಚ್ಎನ್ ಮಂಜುನಾಥ್, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಉಪಾಧ್ಯಕ್ಷ ಮತ್ತು ಟಿಕೆ ಬಸವರಾಜು, ಪ್ರಾಥಮಿಕ ಶಾಲಾ ಶಿಕ್ಷಕರ ತಾಲೂಕು ಅಧ್ಯಕ್ಷ, ಶಿಕ್ಷಕಿಯರಾದ ಶೈಲಾ, ಪ್ರೇಮ, ಸೌಭಾಗ್ಯ ಮತ್ತಿತರರು ಪಾಲ್ಗೊಂಡಿದ್ದರು.